ಬೆಬ್ಬುಲಿ ಪುಲಿ, ಬೆಬ್ಬುಲಿ ಪುಲಿ ಎಂತಕ್ಕಂಥ ಒಂದು ಬಿರುದನ್ನ ಬಿ.ವಿ. ಸಾಮೇಗೌಡನವರು. ಕೋಲಾರ ಹಾಲು ಒಕ್ಕೂಟದ 25/6/2025ರ ಚುನಾವಣೆಯಲ್ಲಿ ನಮ್ಮ ಮುಳಬಾಗಿಲು ತಾಲೂಕಿನಿಂದ ಪೂರ್ವ ಕ್ಷೇತ್ರದಿಂದ ಮತ್ತು ಪಶ್ಚಿಮ ಕ್ಷೇತ್ರ ಎಂದು ಎರಡು ಕ್ಷೇತ್ರಗಳನ್ನು ವಿಂಗಡಣೆ ಮಾಡಿ, ಪೂರ್ವದಿಂದ ಕ್ಷೇತ್ರಕ್ಕೆ ನಮ್ಮ ತಾಲೂಕಿನ ಜಾತ್ಯತೀತ ಜನತಾದಳದ ಅಧ್ಯಕ್ಷರು, ಖ್ಯಾತ ವಕೀಲರು, ವಕೀಲರ ಸಂಘದ ಮಾಜಿ ಅಧ್ಯಕ್ಷರು, ಅಮರಜ್ಯೋತಿ ಶಾಲೆಯ ಅಧ್ಯಕ್ಷರು ಆದಂತಹ ಕಾಡನಹಳ್ಳಿ ನಾಗರಾಜಣ್ಣವರು ಜೈಬೇರಿಯನ್ನ ಬಾರಿಸಿರುತ್ತಾರೆ. ಹಾಗೆ ಪಶ್ಚಿಮ ದಿಕ್ಕಿನಿಂದ ನಮ್ಮ ಆತ್ಮೀಯ ಸ್ನೇಹಿತರು, ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯರು, ಇಡೀ ತಾಲೂಕಿನಲ್ಲೇ ಎಲ್ಲ ಬಡ ಜನರ ಕಷ್ಟ ಸುಖಗಳನ್ನ ಹತ್ತಿರದಿಂದ ವೀಕ್ಷಿಸಿ ಅವರ ಕಷ್ಟಗಳನ್ನ ಪರಿಹಾರ ಮಾಡತಕ್ಕಂಥ ಒಂದು ಸಾಮರ್ಥ್ಯ ಇರ್ತಕ್ಕಂಥವರು, ಬೆಬ್ಬುಲಿ ಪುಲಿ ಎಂತಕ್ಕಂಥ ಒಂದು ಬಿರುದನ್ನ ಪಡೆದಿರ್ತಕ್ಕಂಥವರು ಬಿ.ವಿ. ಸಾಮೇಗೌಡನವರು ಜೈಬೇರಿಯನ್ನು ಬಾರಿಸಿರುತ್ತಾರೆ. ಈ ಒಂದು ಇವರ ಜೈಬೇರಿಗೆ ಮುಖ್ಯವಾಗಿ ನಮ್ಮ ತಾಲೂಕಿನ ಜನಪ್ರಿಯ ಶಾಸಕರು ಬಹಳ ಶ್ರಮವನ್ನು ವಹಿಸಿ ಜೈಬೇರಿಯನ್ನು ಬಾರಿಸಲು ಮುಖ್ಯ ಕಾರಣಕರ್ತರು. ಹಾಗೆ ಇಡೀ ತಾಲೂಕಿನ ಎಲ್ಲಾ ಜಾತ್ಯತೀತ ಜನತಾದಳದ ಮುಖಂಡರೆಲ್ಲರೂ ಸಹ ಒಮ್ಮತದಿಂದ ದುಡಿದು ಅವರ ಜೈಬೇರಿಗೆ ಕಾರಣಕರ್ತರಾಗಿರ್ತಾರೆ. ಅವರೆಲ್ಲರಿಗೂ ಈ ಸಂದರ್ಭದಲ್ಲಿ ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ಸಾಮೇಗೌಡನವರಿಗೂ ಸಹ ನನ್ನ ವೈಯಕ್ತಿಕವಾಗಿ ನನ್ನ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ.